ಏ ನಮ್ಮವ್ವ,
ಏನಾಯ್ತವ?
ನಮ್ಮವ್ವ ಒಂದ್ ಹೆಸರು ಬಂದ್ ನೀರ ಮ್ಯಾಲ ಬದವ ಸುರಾಕತ್ತಿದಿ.
ಹಾ ಹಾ.
ಕಾಲ ಸಕ್ ಗುಳ್ಳೆದ್ದು. ನಮ್ಮವ್ವ ಎಂದಾರ ನೀರ್ ಹಾಸಿದ್ರ ಅತಿ ಚಿತ್ ಬಸಲಾಗತ್ತ. ಎಲ್ಲಿ ಸಿಡ್ತಂದ ಎಲ್ಲಿ ಹಾಕಿ ನಮ್ಮವನೇ?
ಏನೇ ಪರಮ ಅಂದ್ರೆ ಈಗೇನ್ ಬೆರಕಿ ನೀರ್ ಬೇಕೆ ನಿನಗ?
ಹಾ ಹಾ, ಬೆರಿಕೆ ಹಾಕಲ ಯವ್ವ.
ಕೊಂಡ್ಸಲಕ್ ಶೈನಾಗಿ
ಸಾಕ್ ಸಾಕ್.
ಹೇಳಿನ ಹಿಡಿ ಸೀರೆ ಕುಬ್ಸ.
ಹಾ, ಹಾಕೋನಿ ಅವು.
ಹಾ, ಇನ್ ಮುಂದೆ ಹೋಗೋಣ.
ಹ್ಮ್. ಏ ಯವ್ವ, ನಾನು ಕೊಳ್ಳಾಗ ಒಂದ್ ಪಟ್ಟ್ಯಾರ ಕಟ್ಟ ಏನಂದಾರ ಮಂದಿ. ಮತ್ ಬಾಬಾ ಹೇಳಿ ಆಗಿಂದ ಆ ಟಿಕೆಟ್ ತರ್ತೀನಿ ಈ ಟಿಕೆಟ್ ತಂದು ಹೋಗುಣು ಹೋಗುಣು ಹಂಗಂಗ ಹೋಕಾರು.
ಏನೇ ಪರಮ ಅಂದ್ರೆ ನಿಂಗೆ ಇನ್ನ ಕೊಳ್ಳಾಗ ಬಾ ದಾಗಿನ್ ಬೇಕಾ?
ಹಾ, ಬೇಕಲ್ಲ ಅವ್ನು.
ಅಲ್ಲ ಅನ್ಕ ಹೆಚ್ಚದಾವಲ್ಲ ಕೊಳ್ಳಾಗ.
ಯೋ, ಇದಕ್ಕಾದ್ರೂ ಸಿಗುದು ಯಾಕೆ ಬಿಡಕ ಅಲ್ಲಿ ದೊಡ್ಡ ಮಂದಿದ.
ಹಾ ಹಾ, ಒಟ್ಟ ಸಿಗುದಿದ್ರ ಏನ್ ಬೇಕಾದ್ ಮಾಡಾರ್ ಬಿಡ್ ನೀವು.
ಅಯ್ಯೋ ಓಯೋ, ಹಂಗಾದ್ರ ರೊಕ್ಕ ಆದ್ರ ಇಲ್ಲ.
ಹಾ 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 ಪರಮ, ನಿನ್ನ ಕೊಳ್ಳಾಗ ದಾಗಿನ ಬೇಕಲ್ಲ?
ಹಾ, ದಗಿನ್ ಬೇಕಲೇವ, ಚಂದ ಹೇಳುವ.
ಅಮ್ಮ ಹೇಳ್ತೇನೆ ಕೇಳು. ಆ ಹೇಸಿ ನಿನ್ನ ಆಸೆದ ಜಲುಮ ಬೇಡಿದೆಲ್ಲ ದಾಗಿನ ಮಾಡಸಿ ಕೊಡತೇನ ನಿನಗ ಒಲಿಪುಗಡಿನ ತಾ ಮಾಡಸಿ ಕೊಡತೇನ ನಿನಗ ಟಿಕ್ಕೆದಾಗಿನ.
ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾಯಿ, ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾಯಿ.
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬಾರೇ ಅಮ್ಮ ಬಾರೆ ಮುದಕೆ ಬೇಗ ಬಾರೆ,
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬಾರೇ ಅಮ್ಮ ಬಾರೆ ಮುದಕೆ ಬೇಗ ಬಾರೆ,
ಬೇಗ ಬಾರೆ,
ನೀನು ಬೇಗ ಬಾರೆ,
ಬೇಗ ಬಾರೆ.
ನೀನು ಬೇಗ ಬಾರೆ.
ನಿನ್ನ ಆಸೆದ ಜಲುಮ ಬೇಡಿದೆಲ್ಲದಾಗಿನ ಮಾಡಸಿ ಕೊಡತೇನ ನಿನಗ ಒಲಿಮುಗಡಿನ ತಾ ಮಾಡಸಿ ಕೊಡತೇನ ನಿನಗ ಟಿಕ್ಕೆ ದಾಗಿನ.
ಏಸಿನಿಂದ ಆಶಕ ಜಲವಾ ಬೆಳಿದಲ್ಲದಾಗಿನ ಮಾಡಜಿ ಕೊಡತೇನ ನಿನಗೆ ಒಲಿ ಬುಗಡಿನ ತಾಯಿ ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾವು.
ಹೇಳಿ ಪರಮ, ಅಮ್ಮ ನಿನ್ನ ಕೊರಳಾಗ ದಾಗಿನ ಬೇಕಲ್ಲ?
ಹಾ. ಬೇಕಲ್ಲ ಯವ್ವ.
ಹಾ ಹಿಡಿ.
ಓಯವ್ವ. ಯವ್ವ, ನಾ ಹ್ಯಾಂಗ್ ಕಾಣತನು?
ಹಾ. ಅಮ್ಮ ಸೇಮ್ ಎಡಿಗೆ ವಿಮಾನಂಗ ಕಾಣಕತ್ತಿ.
ಅಯ್ಯೋ ದೇವ್ರ, ಹೇಳಿ ಅಂದ್ರೆ ರಾಕರ ಗಿಡ.
ಅಮೀನನ್ನ ಮುಲ್ಲಾ ಇವರು ಕೂಡ ಕಲಾ ಕಾಣಿಕೆಯಾಗಿ 51 ರೂಪಾಯಿ ಕೊಟ್ಟಿರ್ತಾರೆ. ಇದು 51 51,000 ಅಂತ ತಿಳಿದು ಅವ್ರಿಗೂ ಕೂಡ ತುಂಬಾ ಅವರಾಗಿರುತ್ತೇನೆ. ಪರಮ, ಇನ್ನು ಮುಂದೆ ಸಿಂಗಾರ ಆದಿ.
ಹಾ. ಅದು ಯವ್ವ.
ಅಮ್ಮ, ಇನ್ ಮುಂದೆ ನಾವು ಗುಡಿಗೆ ಹೋಗೋಣ ನಡಿವ.
ಹೋಗುಣ ಯವ್ವ.
ಬುಟ್ಟಿ ಹೊರ ಬಂಗಾರ.
ಬುಟ್ಟಿ ಹೊರ್ಲಿ.
ಹಾ.
ಆಯ್ತು ನೋಡ್ಪ ಸಂಖ್ಯೆ ಏನ್ ನಮ್ಮವ್ವ ಹೋಗು.
ಯಾಕ?
ಅಲ್ಲಿ ಆ ಹೋಳಿಗೆ ಮಾಡಕ್ ಹಚ್ಚಿದಿ, ಇಲ್ಲಿ ಜಳಕ ಮಾಡಕ್ ಹಚ್ಚಿದಿ, ಬುಟ್ಟಿ ಹೊರು.
ಹಾ ಹಾ.
ತಗದ್ ಬಾಳ ನಮ್ಮವ್ವ ನಿಮ್ಮ ಮನೆ.
ಅಮ್ಮ, ಈ ಊರ್ ದಾಟ ತಕ ನೀ ಹೊರ.
ಹಾ.
ಊರ್ ದಾಟಿದ ಮ್ಯಾಗ ನಾನು ಹೊರ್ತನ.
ಊರ್ದರ್ತ ಕಟ್ಟ ಯಾವ.
ಅಷ್ಟ.
ಬರ್ತನಲ್ಲ ಅವ.
ಶಿವಪ್ಪ ಮುತ್ತಾಳಿ ಇವರು 50 ರೂಪಾಯಿ ಡಬ್ಬರ್ಸಿ ಕೊಟ್ಟಿಗೆ ಅವರೇನು ತುಂಬ ಹೋಗ್ತಾನೆ.
ಪರಮ ಹೇಳ್ತೀನಿ ಕೇಳು.
ಹೇಳವ.
ಹಾ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಣಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಣಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮರಳಿ ಬಸವಣ್ಣ ಈತಾನ ಸೂತ್ರಧಾರ,
ಮರಳಿ ಬಸವಣ್ಣ ಇದಾದ ಸೂತ್ರಧಾರ.
ಮರಳಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದಾದ ಸೂತ್ರಧಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಣಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಮುತ್ತೈದೆಂದು ಮೂರ ಗುಂಡಿನ ಒಲೆಯ ನೀನು ಹೂಡಮ್ಮ.
ಮುತ್ತದೆಂಬುದು ಮೂರ ಗುಂಡಿನ ಒಲೆಯ ನೀನು ಹೂಡಮ್ಮ.
ಅರುವ ಎಂಬ ಆರ ಕೊಳವಿನ ಒಲೆಯ ನೀನು ಹಚ್ಚಮ್ಮ.
ಅರುವ ಎಂಬುದು ಆರ ಕೊಲ್ಲಿನ ಒಲೆಯ ನೀನು ಹಚ್ಚಮ್ಮ.
ಸಜ್ಜೆ ಎಂಬ ಗಡಗಿ ಒಳಗ ಅನುಭವದಡಗಿ ನಾ ಮಾಡುವೆ. ಪಂಚಾಮೃತ ಅಡಿಗೆ ಮಾಡಿ ಗುರುವಿನ ಪಾದಕ್ಕೆ ವಹಿಸಿರುವೆ. ಶಿರವನ್ನು ಹೊರಕೊಡು ಬೇಡುವೆ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಹೇಳಿ ಪರಮ, ಅಮ್ಮ ಮರಡಿ ಬಸವರಂದ್ರೆ ನಮ್ಮ ಮನೆ ದೇವರ.
ಹಾ ಹಾ ಹಾ
ಇನ್ನು ಮುಂದೆ ನಾವಾದ್ರೂ ಅಮ್ಮ ಭಕ್ತಿಯಿಂದ ಬಸವನ ದೇವರಿಗೆ ಹೋಗೋಣ ಅಮ್ಮ, ಹೌದಲ್ಲ ಅಮ್ಮ?
ಹೋಗೋಣ ಹೌದೇವ.
ಹಾಗಾದ್ರೆ ಈಗ ಒಂದ ಅರ್ಧ ಹಾದಿಗೆ ಬಂದು ಇನ್ನ ಬಹಳ ದೂರ ಐತಿ, ಹೋಗೋಣಲ್ಲ?
ಹಾ ಬಂದೆವು, ಇನ್ನ ದೂರ ಐತವ. ಎಲ್ಲಿ ಕಾಣಕತೈತಿ ನೋಡ್ದ, ಇದು ಇಲ್ಲ ಗುಡಿ ದೇವ್ರ.
ಹೇಳಿ. ಹಾ ಹಾ, ಅದ ಗುಡಿ ಹೋಗೋಣ.
ಹಾ ಅದ ಗುಡಿ. ನಾ ಯಾವತ್ತು ಬರ್ತೀನಿ.
ಹಿಂಗ್ಯಾಕೆ
ಹಾ ಚಂದಾಗಿ ಹೇಳುವ.
ಪರಮ ಹೇಳ್ತಾನೆ ಕೇಳು. ಹಾ ಶಾರ್ಕದ್ಗಿನ ಊರ ನೋಡ ಎನ್ಗಡಕ ಪರಮ ಹೋಗು ನಡಿ ದೇವರಿಗೆ ಎಡೆ ಕೊಡಲಾಕ.
ಯಾರ ಗದಗಿನ ಊರು ನೋಡ ಎರ್ಕಡಕ ಪರ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಶಾರ್ಕದ್ಗಿನ ಊರ ನೋಡ ಎನ್ಗಡಕ ಪರಮ ಹೋಗು ನಡಿ ದೇವರಿಗೆ ಎಡೆ ಕೊಡಲಾಕ.
ಚಾರ ಗದಗಿನ ಊರು ನೋಡ ಎರ್ಕಡಕ ಪರ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಕಾಯ್ ಕರ್ಪೂರ ಎಡಿಯಲ್ಲೋ ಬನಾನ,
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಕಾಯ್ ಕರ್ಪೂರ ಎಡಿಯಲ್ಲೋ ಬನಾನ,
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ನಮ್ಮ ಸಣ್ಣ ಮನೆ ದೇವರಾನ.
ಮರಳಿ ಬಸವಣ್ಣ ಮನೆ ದೇವರಾನೆ.
ಬಸವಣ್ಣ ಮಣಿ ದೇವರಾನ
ಮರಳಿ ಬಸವಣ್ಣ ಮನೆ ದೇವರ ಆನೆ.
ಗದಗಿನ ಊರ ನೋಡ ಎಕ್ಕಡಕ ಪರಮ ಹೋಗು ನಡಿ ದೇವರಿಗೆ ಕೊಡಲಾಕ.
ಚಾರ ಗದಗಿನ ಊರು ನೋಡ ಎಡಕಡಕ ಪರ ಹೋಗ ನಡಿ ದೇವರಿಗೆ ಅಡಿ ಕೊಡಲಾಕ.
ನನ್ನ ಕೊಟ್ಟಿದ್ದು ಶಾರ ಹೊಂದಲಾನ,
ನನ್ನ ಕೊಟ್ಟಿದ್ದು ಶಾರ ಒಂದಲಾನೆ.
ನನ್ನ ತವರ ಮನೆಯ ಬೈಲ್ವಡಾನ,
ನನ್ನ ತವರ ಮನೆಯ ಬೈಲ್ವಡಾನ.
ನನ್ನ ತವರ ಮನೆಯ ಬೈಲ್ವಡಾನ,
ನನ್ನ ತವರ ಮನೆಯ ಬೈಲ್ವಡಾನ.
ನಮ್ಮವರು ಬಾರಿ ಸೌಕರಾನ,
ನಮ್ಮವರು ಬಾರಿ ಸೌಕರಾನೆ.
ನಮ್ಮವರು ಬಾರಿ ಸೌಕರಾನ.
ನಮ್ಮವರು ಬಾರಿ ಸೌಕರಾನೆ.
ಗದಗಿನ ಊರ ನೋಡ ಎನ್ಕಡಕ ಪರಮ ಹೋಗು ನಡಿ ದೇವರಿಗೆ ಕೊಡಲಾಕ.
ಚಾರ ಗದಗಿನ ಊರು ನೋಡ ಎಡಕಡಕ ಪರ ಹೋಗ ನಡಿ ದೇವರಿಗೆ ಅಡಿ ಕೊಡಲ.
ಪರಮ, ಇನ್ನು ಮುಂದೆ ಅಮ್ಮ ನಾವು ಅದು ಗುಡಿ ಸನಕ್ಕೆ ಬಂದವಮ್ಮ.
ಹಾ. ಹಾ. ಬಂದಲೇವ.
ಹೌದಲ್ಲ ಅಮ್ಮ? ಇನ್ನು ಮುಂದೆ ನಾವು ಅದು ಗುಡಿ ಒಳಗಾದ್ರೆ ಹೋಗ್ಬೇಕಲ್ಲ ಅಮ್ಮ, ಹೇಳ್ತಾನೆ ಕೇಳು.
ಹಾ. ಹೋಗ್ಬೇಕಲೇವ. ಚೆನ್ನಾಗಿ ಹೇಳುವ.
ಆ ಗುಡಿ ಸನೇಕ ಬಂದೇವ ನಾವ, ದೇವ ಸನೇಕ ಬಂದೇವ ನಾವ, ಏನು ಚಂದ ಕಾಣಿಸವ ದೇವರ.
ಗುಡಿಸನೇಕ ಬಂದೆವ ನಾವಾನು, ಹತ್ತಲ್ಲಿ ಬಂದೆವ ನಾವಾನು, ಏನ ಚಂದ ಕಾಣದವ ದೇವರಾಯ್.
ಗುಡಿ ಸುತ್ತ ಮುತ್ತ ಯಾರು ಸುಳ್ಳವವಿಲ್ಲ,
ಗುಡಿ ಸುತ್ತ ಮುತ್ತ ಯಾರು ಸುಲಭನಿಲ್ಲ.
ಗುಡಿ ಸುತ್ತ ಮುತ್ತ ಯಾರು ಸುಳ್ಳವವಿಲ್ಲ.
ಗುಡಿ ಸುತ್ತ ಮುತ್ತ ಯಾರು ಸುಲಭನಿಲ್ಲ.
ಸನೇಕ ಬಂದೇವ ನಾವ, ದೇವ ಸನೇಕ ಬಂದೇವ ನಾವ, ಏನು ಚಂದ ಕಾಣತವ ದೇವರ.
ನಾರಾಯಣ ಗುಡಿ ಸನೇಕ ಬಂದೆವ ನಾವಾನು, ದೇವರ ಹತ್ತಲ್ಲಿ ಬಂದೆವ ನಾವಾನು, ಏನು ಚಂದ ಕಾಣತವ ದೇವರ.
ಗುಡಿ ಒಳಗ ಹೋಗಿ ಪೂಜರದಾನೆ ನೋಡ,
ಗುಡಿ ಒಳಗ ಹೋಗಿ ಪೂಜೆರ ದನ ನೋಡೆ.
ಗುಡಿ ಒಳಗ ಹೋಗಿ ಪೂಜರದಾನೆ ನೋಡ.
ಗುಡಿ ಒಳಗ ಹೋಗಿ ಪೂಜೆರ ದನ ನೋಡಾಯೆ.
ಸನೇಕ ಬಂದೇವ ನಾವ, ದೇವ ಸನೇಕ ಬಂದೇವ ನಾವ, ಪೂಜೇರಿ ಹೋದರವ ನೀನ.
ನಾರಾಯಣ ಗುಡಿ ಸನೇಕ ಬಂದೆವ ನಾವಾನು, ದೇವರ ಹತ್ತಲ್ಲಿ ಬಂದವ ನಾವಾನು ಏನು ಚಂದ ಕಾಣದವ ದೇವರಾವು.
ಹಾ ಪರಮ, ನಾವು ಅದ್ರಮ್ಮ ಗುಡಿ ಒಳಗ ಬಂದು ಅಮ್ಮ, ಇನ್ನು ಮುಂದೆ ಗುಡಿ ಒಳಗ ಪೂಜಾರಿ ಅದಾನೋ ಅಥವಾ ಇಲ್ಲೋ ನೋಡಮ್ಮ.
ಬಂದಲ್ಲವ ಕೇಳಿ ಬರ್ದೇವ ನೋಡ್ ಬರ್ಲಿ.
ಹಾ
ಏ ಪೂಜಾರಿ ಪೂಜಾರಿ, ಶ್ರೀರಾಮ ಗುಡಿ ಮುಂದ ಕಿಚಡಿ ತಿತ್ತಕ್ಕೆ ಹೋಗಿ ಕೇಸನ್ ಗೋಟಿ ಆಡ್ತೈತಿ. ಮೇಲ್ಗಡೆ ಓಣ್ಯಾಗ ಹೋಗಿ ಕೇಸಿಂದ ಇಲ್ಲಿ ಬೇಕೇ ಸಣ್ಣ ಹುಡುಗ ಪೂಜೆ ಮಾಡುದ. ಈಚೆ ಕಡೆ ಬಾ, ಅಲ್ಲಿ ಬಾ, ನೀನ್ ನೋಡ್ತೀನಿ. ಏ ಪೂಜಾರಿ ಪೂಜಾರಿ, ಎಲ್ಲಿ ಹೋತಯವ್ವ ನತ್ತನ ಬೆಕ್ಕಿ ಹಚ್ಚಲಿ ಹುಡುಗ.
ತೂಗು ಬಡ್ದ ಕರಿಯತಿ ಯಾರದಿ ಹೇಳ ನೀನ ಹಸವನದ ಗುಣಾಯಮ್ಮ ಯಾರದಿ ಹೇಳ ನೀನ. ಹತ ಹೊಲದ ಗುಣಾಯಮ್ಮ ಯಾರದಿ ಹೇಳ ನೀನ. ಊರ ಗೆಜ್ಜೆ ಎತ್ತಿನಂಗ ಮೆಟ್ರ ಬದ್ಮೆಯ ಮೇಲೆ, ಊರ ಗೆಜ್ಜೆ ಎತ್ತಿನಂಗ ಎದವತ್ತಿ ಮೈಯ ಮೇಲ, ಆಗ ನಿಂತಿನ ನಾನಾಯಮ್ಮ ಯಾರದಿ ಹೇಳ ನೀನ. ಈಗಿನ ಹುಡುಗಿ ಮೈಯ ಬಣ್ಣ ತೇಟ ನಿಂಬಿಯ ಹಣ, ಈಗಿನ ಹುಡುಗಿ ಮೈಯ ಬಣ್ಣ ತೇಟ ನಿಂಬಿಯ ಹಣ, ನೋಡಿ ಮುಚ್ಚವ ಕಣ್ಣ ಏಯಮ್ಮ ಯಾರದಿ ಹೇಳ ನೀನ.
ಹೂ ಹೊಡೆದ ಕರಿಯಕ್ಕೆ ಅಮ್ಮ ಯಾರ ಹೇಳ ನೀನ? ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ಲಿಂಬಿಯ ಹಣ್ಣ. ಏ ಅಮ್ಮ ಯಾರ ಹೇಳ ನೀನ? ನಿನ್ನನ್ನು ನಿಮ್ಮ ಕೂಣ ಗುರ್ತಾಟ ಹೇಳಮ್ಮ.
ಪುನಃ ಏಯ್ ನಿಮ್ಮ ನೋಡಿ ಪುನಃ
ನಿಮ್ಮನ್ನ ನೋಡಿ ಕುಣ ಮುಚ್ಚಾವ ನನ್ನ ಕಣ್ಣ.
ಏ ಯವ್ವ, ನಿಮ್ ಪೂಜಾರಿ ಏನ್ ಕೇಳ್ತಾನಂದ್ರ
ಹಾ ಹೇಳುವ ಪೂಜಾರಿ ಏನಂದ?
ಹಿಂದಿ ನಮ್ಮ ಕುಣ ಗುರ್ತ ಹೇಳ್ಬೇಕತ್ತ.
ಹಾ ಹಾ
ಹಿಂದಿನ ಹುಡುಗಿ ಮೇ ಬಂದ ತೇಟಲ್ಲಿ ಇಂಬಿ ಅಣ್ಣ ನೋಡಿ ಮುಚ್ಚಾವ ನನ್ನ ಕಣ್ಣ, ಇವನ್ ಕಣ್ಣಾಗ ಖಾರ ತುಂಬತಾನ ಗಪ್ಪ.
ಹಾ ಹಾ ಕಣ್ಣಾಗ ಬಿದ್ಯಾ?
ಈಗ ಒಳ್ಳೆ ನಡ್ಸ್ಯಾನ ಇವ.
ಹಾ
ಮತ್ತ ಹಿಂಗ್ ಕೇಳ್ತಾನ ನೋಡಿ.
ಅಮ್ಮ ಅಂದ್ರೆ ನಮ್ಮ ಕೂಡ ಗೊತ್ತ ಹೇಳ್ಬೇಕಲ್ಲ ಅಮ್ಮ, ಹೇಳೋಣ ಪೂಜಾರಿ.
ಹಾ ಹೌದು ಹೇಳುವ.
ಹಾ ಮಳ್ಳ ಪೂಜೆರೋ ನೀನಾ, ಹೋಳಗಿ ಪೂಜೆರೋ ನೀನಾ, ಬಂದ ಕೇಳಜೋ ನಮನ ಗೊತ್ತೇನ ಲಗಲೇರ ಗಂಗಾ ನಾನ.
ಮಲ್ಲ ಪೂಜೆ ರೋಣಿನ ಹೋಳಿಗೆ ಪೂಜೆ ರೋಣಿನ ಬಂದ ಕೇಳತೋ ನಮನ ಗೊತ್ತಿಲ್ಲೇನು ಲಗಲೇರೆ ಗಂಗಾ ನೀನ.
ಮಳ್ಳ ಪೂಜೆರೋ ನೀನ ಹುಗ್ಗಿ ಪೂಜೆರೋ ನೀನ ಬಂದ ಕೇಳಜೋ ನಮನ ಗೊತ್ತೇನೋ ಲಗಲೇರ ಗಂಗಾ.
ಮಲ್ಲ ಪೂಜೆ ರೋಣಿನ ಹೋಳಿಗೆ ಪೂಜೆ ರೋಣಿನ ಬಂದ ಕೇಳತೋ ನಮನ ಲಗಲಾರ ಗಂಗಾ ಗೊಲ್ಲ ನೀನೇನು ನಿನಗ.
ಇರ ಪಕ್ಷಿ ಬಸವಣ್ಣ ಇರ ನನ್ನ ಪ್ರಾಣನಾಥ.
ನಿರಪಕ್ಷಿ ಬಸವಣ್ಣ ಇದ ನನ್ನ ಪ್ರಾಣೇನಾಥ.
ಪೂಜಾರಿ ಮರಡಿಯ ಬಸವಣ್ಣ ಮನಿ ದೇವರ
ಮರಾಡಿಯ ಬಸವಣ್ಣ ನಮನಿ ದೇವರಾಯ.
ಮಳ್ಳ ಪೂಜೆರೋ ನೀನ ಕಿಚಡಿ ಪೂಜೆರೋ ನೀನ ಬಂದ ಕೇಳಜೋ ನಮನ ಗೊತ್ತೇನೋ ಲಗಲೇರ ಗಂಗಾ.
ಮಲ್ಲ ಪೂಜೆ ರೋಣಿನ ಹೋಳಿಗೆ ಪೂಜೆ ರೋಣಿನ ಬಂದ ಕೇಳತೋ ನಮನ ಗೊತ್ತಿಲ್ಲೇನು ಲಗಲೇರೆ ಗಂಗಾ ಜ್ಞಾನ.
ಏನೇ ಪರಮ,
ಹಾಯವ್ವ.
ಇರುಪಕ್ಷಿ ಬಸವಂತರ ಬಂದು ನನಗೆ ಮೈದುನಾಗಬೇಕು, ಆ ಲಗಳೇರಿಯ ಬಂದು ನನಗೆ ಪ್ರಾಣಕಾಂತ ಆಗಬೇಕು.
ಹಾ ಹಾ ಹಾ.
ನನಗೆ ಬಂದು ಲಗಳೇರ್ ಗಂಗಾ ಲಗಳೇರ್ ಗಂಗಾ ಅಂತಾರಂತ ಪೂಜಾರಿ ಹೇಳುವ
ಏ ಪೂಜಾರಿ, ನಮಗ ಬಂದ್ ಕೇಸಿಂದ ವಿರೂಪಾಕ್ಷ ಬಸವಂತ ಮೈದಾನ ಆಗ್ಬೇಕು, ಲಗರ್ಯಾರ ಏರಿಯಾ ಬಂದ್ ಕೇಸಿಂದ ಪ್ರಾಣಕಾಂತ ಆಗ್ಬೇಕು. ನಮಗ ಗಂಗಾ ಗಂಗಾ ಅಂತ ನೋಡು, ಲಗಲೇರ್ ಗಂಗಾ ಅಂತ ನೋಡಪ್ಪ.
ನಿನಗ?
ಅವ್ರು ಎತ್ತಾರ ನೋಡಪ್ಪ.
ಈಗ
ಈಗಾರ ಗೊತ್ತಾಯ್ತು, ಒಳಗ್ ಬರ್ರಿ.
ಹಾ ಪೂಜಾರಿ, ಅಮ್ಮ ಪರಮ ನಾವದ್ರ ಒಳಗ್ ಬಂದು ಮ್ಯಾಗ ನೋಡು ಗುಡಿ ಎಷ್ಟ್ ಚಂದ ಕಾಣತೈತಿ, ತಳ ನೋಡು ಕಸ ಆಗೈತಿ.
ಏ ಕೇಳ್ತನಲ್ಲ,
ಈ ಪೂಜಾರಿ ಗುಡಿ ಕಸ ಹುಡುಗಿದಾನೋ ಏನ್ ಹೋಗಿದ್ದ ಗುಡಿ ನಿಮಿತ್ತಾನ ಕೇಳಿವ.
ನಾ ಕೇಳ್ತನಲ್ಲ. ಏ ಪೂಜಾರಿ, ಕಿಚಡಿ ತಿತ್ತಿ ನೀವ ತರ್ತಿ ಬಂದ್ ಕಿಸಿಂದ ಸ್ವಾಸ್ತ ಗೋಟಿ ಆಡ್ತಿ ಸಿದ್ದರಾಮನ ಗುಡಿ ಮುಂದೆ. ಈ ಕಣಕಪ್ಪರಿ ಹೇಳ್ತಾವ ನಿನ್ನ ಕಾಣ್ತತಿಲ್ಲ.
ಕಾಣೈತಿ, ನೀವ್ ಎದಕ್ ಬಂದಿರಿ ಇಲ್ಲಿ?
ಏವಾ, ನಮಗ ಯಾತಕ್ ಬಂದಿರ ಅಂತ ಕೇಳ್ತಾನ.
ಹಾ ಅಮ್ಮ, ನಾವು ದೇವರ ಸೇವೆ ಮಾಡಕ ಬಂದು.
ಏಪ್ಪ, ನಾವ ದೇವ್ರ ಸೇವಾ ಮಾಡಕ್ ಬಂದು.
ಏ ಪರಮಾಯಿ, ದಿನ ಹೊಡೆದು ಹೊಡೆದು ಅವನ ಕಸಬಾಗಿಗೆ ಮಂಡಾಗೈತಿ.
ಹಾ ಹಾ
ಈಗ ನೀವು ಭಕ್ತಿಲಿ ಬಂದಿರಲ್ಲ, ನೀವು ಹೊಡಿಬೇಕಂತ ಅವ್ರು ಹೇಳ್ತಾರ.
ಹಾ ಏ ವಾ, ಅವ ದಿನ ಹೊಡೆದ ಹೊಡೆದ ಬ್ಯಾಸೋತಾನತ್ತ, ಅವ್ ಹೊಡ್ಯಾಂಗಿಲ್ಲತ್ತ ಹೊಡ್ಯಾಂಗಿಲ್ಲತ್ತ.
ಹಾ ಹೇಳವಾ. ಹಾ ಹಾ ಕಸ ಹೊಡೆಯಂಗಿಲ್ಲತ್ತ ಅಮ್ಮ ನಾವ ಅಮ್ಮ ಹಾಗಾದ್ರೆ ಈಗ ಸದ್ಯ ನೋಡುವ, ನಾವಾದ್ರೂ ದೇವರಿಗೆ ಬಂದು ಯಾಕಂದ್ರ ಮಕ್ಕಳ ಬೇಡಾಕ ಬಂದು.
ನಾವ್ ಹೊಡಿಲ್ಲ ಇವ ಮತ್ತ ನಾ. ಹಾ ಹಾ ಮಕ್ಕಳ ಏ ಯವ್ವ, ನಾನು ನಿನ್ ಕೂಡ ಮತ್ ನೋಡ್ಕೊನಿ, ಮತ್ತ ದೇವ್ರು ನಿನ್ ಗಟ್ಟ ಕೊಟ್ರ ಪಾಡ, ಮತ್ ನನಗೊಂದು ಕೊಟ್ಟು ಕೂತಂದ್ರ ಮತ್ ನಾ ಹೆಂಗ್ ಏನ್ ಮಾಡ್ಲಿವ?
ಹೌದಮ್ಮ. ಹಾ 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 ಅಮ್ಮ ನೀನು ಯಾಕೆ ಹಡಕಿತ್ಕೋ ಅವಳ ಜೋಳಿ ಒಮ್ಮೆ, ಯಾಕೆ ಒಮ್ಮೆ ಹೆಡಕ್ಕೆ ನೀನು ಒಮ್ಮೆ.
ಆ ಯಾಟ ಏ ಯವ್ವ ನೋಡ, ನೀನ್ ಗಂಡ ಅಡಿ ನಾ ಏನಾಯ್ತನ ಎರಡು ಕೊಡಿ ಮದ್ವಿ ಮಾಡೋಣ, ಹಂಗ ಮಾಡೋಣ,
ಹಾ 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 ಅದನ್ನ ಮಾಡ್ದಂತ ತಗೋನಿ. ನೀ ಅದಕ್ಕ ನಿಂತಿ ಈಗ ಮದ್ವಿ ಮಾಡಕ್ಕನ.
ಮದ್ವಿ ಮಾಡೋದು ಹಾ
ಏನೇ ಪರಮ, ಅದನ್ನೆಲ್ಲ ಬಿಡು. ಈಗ ನಾವು ಕಸ ಹುಡುಗ ನಡಿವ.
ಹುಡುಗಲ್ಲ ಯವ್ವ, ನಾನು ಹುಡುಗತ್ತೇವ, ನನಗೂ ನೀನು ಪಾಡುವ ನಿನ್ ಗಟ್ಟ.
ನನ್ ಜೋಡಿ ನೀನು ಹುಡುಗ ಮತ್ತ. ಹಾ ಮತ್ ಮಕ್ಳ ಆಗ್ಬೇಕಲ್ಲ. ಹಾ ಅಮ್ಮ ಕಸ ಹುಡುಗಿದು ಇನ್ನು ಒಂದು ನಾವು ತಂದ ಸಾಹಿತ್ಯ ಎಲ್ಲ ಅಮ್ಮ ಪೂಜೆ ಕೈಯಲ್ಲಿ ಕೊಡೋಣ.
ಹಾ ಹೊಸ ಹುಡುಗಲ್ಲ ಕೊಡಲ್ಲ ಯವ್ವ.
ಹಾಗಾದ್ರೆ ನೀರನ್ನು ಕೊಟ್ಟು ಅಮ್ಮ ಬಸವಂತಿಯರ ಮುಖ ತೊಳೆ ಅಂತ ಹೇಳ.
ಹಾ ಏ ಯವ್ವ,
ಹೇಳಿ
ಏ ಪೂಜಾರಿ, ಈ ನೀರ್ ತಗೊಂಡ್ ಬಸವಂತ ಪೂಜೆ ಮಾಡ.
ಪರಮ ನೋಡಲಿ ಏನ?
ನೋಡ್ನ್ಯವ ಯವ್ವ ನೋಡ, ನಮ್ಮ ನಮ್ಮ ಹೊಲ್ದಾಗ ಮಂಗ್ಯಾ ಗಿಡದಾಗ ಹುಚ್ಚ ಯಾಕೈತಿ, ಮಂಗ್ಯಾ ಗಿಡದಾಗ ಕುತ್ಕೊಂಡು ಅದನ್ನ ನೋಡಿ ಹೇಳಿ.
ಹಾ ಹಾ ಬರೇ ಎದ ಸುದ್ದಿ ನೋಡಿ ಪರಮ. ಅಲ್ಲ, ಆ ಪೂಜಾರ ಕೈಯಾಗ ನಾವು ನೀರ್ ಕೊಟ್ರ ಅವ ಎಲ್ಲಾ ಕೈಕಾಲ ಮೇಲೆ ತೊಳ್ಕೊಂಡ ಇದೇನ್ ಅಡಮಳ ಸಿಕ್ಕೈತ ಇಲ್ಲ ಪೂಜಾರಿ ಕೇಳವನ.
ಹಾ ಹಾ ಕೇಳ್ತಲ್ಲ. ಏ ಪೂಜಾರಿ, ನೀ ಬಸವಂದೇರಿಗೆ ಇದ್ರ ಮೋತಿ ಮೋತಿ ತೊಳೆಯತ್ ಕೊಟ್ರ ನೀನ ಕೇಳ ಹಾಕೊಂಡಿ, ನೀನ ಇದನ್ ಮಾಡ್ಕೊಂಡಿ, ನಿಮ್ಮವ್ವ ಕೈಕಾಲ್ ಮರಿ ನೀನ ತಕ್ಕೊಂಡೆ.
ತಾವ ಕೈಕಾಲ ಮೇಲೆ ತೊಳ್ಕೊಂಡ ಅಂತ ಹೇಳ.
ನಾ ಗಡ್ಡೆದರಿಂತ್ರ ಬಂದ ನನ್ನ ಕೈಕಾಲ ಧೂಳಾಗಿದ್ದು ಅದರ ಸಂಬಂಧ ನಾನು ತೊಳ್ಕೊಂಡು ನಾ ಬಸವಣ್ಣ ಬೆಳಿಗ್ಗೆ ತೊಳೆದು ನಾ ತೊಳ್ಕೊಂಡ್ರ ನಾ ಬಸವಣ್ಣ ತೊಳ್ಕೊಂಡಂಗ ಪರಮಯ್ಯ.
ಏ ಯವ್ವ, ಅವನು ಬಸವಂದ ಅವ್ನು ತೊಳ್ಕೊಂಡ್ರ ಅವ್ನು ಬಸವಂದೇರ್ ತೊಳ್ಕೊಂಡ್ ಹಂಗತ್ತೇವ್.
ಹಾ ಹೇಳುವ. ಹಾ ಹಾ ಕೈಕಾಲ್ ಮಾರಿ ಅಮ್ಮ ಇನ್ ಮುಂದೆ ಎಣ್ಣೆ ಕೊಟ್ಟು ಅಮ್ಮ ಇನ್ ಮೇಲೆ ಮಾಡಂತ ಹೇಳು.
ಹೌದೇವು. ಏ ಪೂಜಾರಿ, ಆ ಬಸವಂದೇವ್ರಿಗೆ ಎಣ್ಮೆದಲ್ ಮಾಡಿ ಎಣ್ಣೆ ತಗೊಂಡ
ಪರಮ ನೋಡಿದ್ರಿ ಏನ?
ನೋಡ್ನ್ಯಾವ. ಯವ್ವ ಆಡ್ಯಪ್ಪ ತುಗುಡ್ಸ್ತಾನ ಅನ್ಕೊಂತಾನ, ತುಗುಡ್ಸ್ತಾನ ಅನ್ಕೊಂತಾನ, ಅವ್ನು ನೋಡತ್ತಮ್ಮ.
ಹಾ ಹಾ ಒಟ್ಟ ಅಲ್ಲೇ ಬಿಟ್ಟೇನ ಕಣ್ಣ.
ಹಾ ಹಾ
ಅಲ್ಲ, ಆ ಪೂಜಾರ ಕೈಯಾಗ ನಾವು ಎಣ್ಣೆ ಕೊಟ್ರ ಅಮ್ಮ ಎಲ್ಲಾ ನೆತ್ಯಾಗ ಸುರ್ಕೊಂಡ ಅಮ್ಮ ಇವು ಹುಟ್ಟಿದಾಗ ಇವ್ರು ಅಪ್ಪ ನೆತ್ತಿಗೆ ಎಣ್ಣೆ ಹಾಕಿದಾರೋ ಏನ್ ಹಂಗ ಬಿಟ್ಟಾರೋ ಇವನ ಕೇಳ.
ಹಾ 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 ಕೇಳ್ತಲ್ಲ ಯವ್ವ. ಏ ಪೂಜಾರಿ, ನೀ ಹಡ್ದಾಗ ನಿಮ್ಮ ಎಣ್ಣೆ ಹಾಕ್ಯಾಳಿಲ್ಲೋ, ನೀನು ಜೋಪಾನ ಮಾಡ್ಯಾಳಿಲ್ಲೋ,
ಹಾಯ್
ನೀನ್ ಹಡದಾಗ ನೀನ್ ಹಡವಾಲ.
ನೀನ ಹಾಕೊಂಡ್ ಕಿಸನ್ ಕೂತಿರೋ ಪೂಜಾರಿ?
ನಮ್ಮವ್ವ ನನ್ನ ಹಾಕಿ ಎಣ್ಣೆ ಹಚ್ಚಿದಾಗ ನಾ ಇಷ್ಟು ದೊಡ್ಡವಾಗಿ ಅಡ್ಡಕ್ ಬಂದ್ ನಿಂತಾನೆ ಇಲ್ಲಿ.
ಓ ಯವ್ವ, ಪುಣ್ಯ ತಾನು ಅಟ್ಟ ಹೇಳುವಲ್ಲ ಮತ್ತ.
ಹಾ
ಏವ ಅವ್ರು ಹಾಕ್ಯಾವತ್ ಕರೆ.
ಹಾ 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 ಹಾ
ಅವ್ನ ಬಸವಂದೇವ್ರಿಗೆ ಎಣ್ಣೆ ಹಾಕೊಂಡ್ರ ಅವು ಹಾಕೊಂಡಂಗ ಆ ಬಸವಂದೇವ್ರಿಗೆ ಮುಟ್ತೈತೇವ.
ಹಾ ದೇವ್ರ ಹೌದೇನ?
ಹಾ
ಹಾಗಾದ್ರೆ ಇನ್ನು ಮುಂದೆ ಅಮ್ಮ ಈ ಹೂವ ಪತ್ರಿ ಕೊಡೋತಳಗು.
ಪರಮ ಯಾರು ಹೂವು ಬಾಡಿ ಬತ್ತಾಗ್ಯಾವ?
ಆ ನಾನು ಅಪ್ಪ
ಹೂ ಯಾರು ಇವ? ಸುಳ್ಳು ಹೇಳತ್ತಿ, ಯಾರು ಹೇಳುವ?
ನನ್ನ ಮಗಳ ಗಂಗಾಯು.
ಅಲ್ಲಿವ ಸುಳ್ಳು ಹೇಳತ್ತೀನಿ ನಮ್ಮ ನಡ್ಡಿ ಯಾರು ಹೇಳಿವ?
ನಾನು ಒಂದ್ ನೋಡಪ್ಪ.
ಇವೇನ್ ಬಾಡಿ ಬತ್ತಾಗ್ಯಾವ ತಗೋತೀವೇನ್ ಮಂದ್ಯಾಗ ಉಗಿಲ್ವ?
ಏ ಅಪ್ಪ, ನಾಳೆ 2 ತಿಂಗಳಾತ್ ನಮ್ಮ ದೇವ್ರ ಪೂಜೆ ಮಾಡಿಲ್ಲ. ನಾಳೆ ನಮ್ಮ ಮನೆಗೆ ಹೋಗ್ತದ, ಅವಾಗ ಪೂಜೆ ಮಾಡ್ತಿದ್ದ. ಏ ಅವ್ ನಾನು ಹೋಗಿ ನಡ್ಲಿಲ್ಲ.
ಹೌದು, ಹಿಡಿಯುವ ಈ ಹೂ ಕೊಟ್ಟ ಪೂಜೆ ಮಾಡುತ್ತೆ
ಏ ಪೂಜಾರಿ, ಈ ಹೂ ತಗೊಂಡ್ ಕಿಸಿನ್ ಏರ್ಸಂತ ನಾವು
ಹಾ ಇವ್ಯಾರು?
ಇವು ನಾನು ನೋಡು. ಅಲ್ಲ,
ಸುಳ್ಳು ಹೇಳತ್ತಿ ನಿನ್ನ ನಮ್ಮ ನಡ್ಡಿ ಯಾರು ಹೇಳಿವ?
ನೋಡಲ್ಲಿ.
ನನ್ನ ಮಗಳು ಗಂಗಬಾಯಿ ಏನು ಯಪ್ಪ ಇಂಥದಿ ಎಲ್ಲ ಕುಣ ಹಚ್ತಿಲ್ಲ. ನಾನು ಗೊತ್ತಾಕೈತಿ, ತಂದೆ ಗೊತ್ತಾಕೈತಿ.
ಈಗ ಚಾರ್ಜ ಗಿಡದಾಗಿನೋದಾವ ಇವ.
ಸಾಸೆ ಗಿಡದಂದದಾವು.
ಹಾ
ಹಾ ಪರಮ
ಹಾ
ಕೊಡಿನ ಏರ್ಸ್ ಅಂತ ಹೇಳ, ಹೂ ಏರ್ಸ್ ಅಂತ ಹೇಳ.
ಏ ಪೂಜಾರಿ, ಈ ಹೂವು ಏರ್ಸಿನ
ಪರಮ ನೋಡಿದೆ ಅಮ್ಮ, ಆ ದೇವ್ರು ನಾವು ಹೂವ ಪತ್ರಿ ಕೊಟ್ರ ಅಮ್ಮ ಎಲ್ಲ ತಾವ ಕಿವ್ಯಾಗ ಇಟ್ಕೊಂಡ ಹೂ ಅದು ಎಂದ ಕಂಡಾನೋ ಹಂಗ ಬಿಟ್ಟಾರ ಇವನೇನ?
ನೋಡಿ ನೀವು. ಹಾ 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 ಏ ಪೂಜಾರಿ, ಹೂ ಯಾರಿಗೆ ಏರ್ಸತ್ ಕೊಟ್ಟಿತ್ತವನ?
ಹಾ ಬಸವನ್ಗ
ಮತ್ ಬಸವಣ್ಣ ಏನು ನೀನೇ ಇಟ್ಕೊಂಡಿತ್ತಿಲ್ಲ
ನಾ ಎರ್ಸ್ಕೊಂಡ್ರ ನಮ್ ಬಸವನ್ ಎರ್ಸ್ಕೊಂಡಂಗ.
ಯವ್ವ?
ಹಾ
ಅವ್ ಇಟ್ಕೊಂಡ್ರ ಅವ್ನ ಬಸವಣ್ಣ ಇಟ್ಕೊಂಡ್ ಹಂಗ.
ಹಾ ಹಾ ಹೂವ ಪತ್ರಿ.
ಹ್ಞೂ ಯವ್ವ.
ಹಾ ಇನ್ನು ಮುಂದೆ ಅಮ್ಮ ಈ ಬತ್ತಿ ಕುಂಕುಮ ಕೊಡುವ.
ಹಾ
ಪರಮ ನೋಡಿದೆ
ನೋಡಿ, ಬಡ್ದೆ ಬೇಡ, ಹಂಗ ಹೇಳ.
ಯಾಕ ನಾ ಬಡ್ದ ಹೇಳಕ್ಕೆ ಅಲ್ಲ, ನೀ ಪೂಜಾರಿನ ನೋಡುವಲ್ಲ ಅವಾಗಿಂದ.
ಕಿವಿ ಕೇಳ್ತಾ ನಾನು. ಏ ಯವ್ವ. ಹಾ
ಆ ಪೂಜಾರಿ ಕೈಯಾಗ ನಾವು ಈ ಬದಿ ಕುಂಕುಮ ಕೊಟ್ರ ಎಲ್ಲ ಮೈ ತುಂಬ ಹಚ್ಕೊಂಡ ಇದಕ್ಕೆ ಒಲೆಯಾನ ಪೂಜಾರಿ ಸಿಕ್ಕೈತೆ ಇಲ್ಲ ಯಾವಾಗ ಕೇಳ.
ಹಾ ಕೇಳ್ತನಲ್ಲ ಯವ್ವ. ಏ ಪೂಜಾರಿ, ಅಲ್ಲಿ ನಾನು ಬಡಿ ಆತ ನಿನ್ನ ಸಲುವಾಗಿ.
ಹಾ ನನ್ನ ಅದರ್ಕ ಬಿಡ್ಲ ನೀ ಇಲ್ಲಿ ನುಸಾಕತೈತಿ ನನಗ.
ಮತ್ತ ಆಕೆ ನಾನು ಬಡಿತಾಳ, ನೀನು ನಾ ಬಡ್ನಿ. ಮತ್ತ ಅದೆಲ್ಲ ಬಿಟ್ಕೋ ಅಂತ ಹೇಳ್ಕಿಸಿಂದ ಓ ಇವತ್ತಿ ಕೊಟ್ರ ಇನ್ನೊಮ್ಮೆ ಹಚ್ಕೊಂಡಿತ್ತಲ್ಲ.
ಹಾ ಹಾ ನಮ್ ಬಸವಣ್ಣ ಬೆಳಿಗ್ಗೆ ಹಚ್ಕೊಂಡನು ಹಚ್ಚೇನಿ, ನಾ ಹಚ್ಕೊಂಡ್ರೆ ಈಗ ನಮ್ ಬಸವಣ್ಣ ಹಚ್ಕೊಂಡಂಗ.
ಅಯ್ಯವ್ವ, ಅವ ಹಚ್ಕೊಂಡ್ರ ಅವ್ನ ಬಸವಣ್ಣ ಹಚ್ಕೊಂಡಂಗ ಆತ.
ಹಾ ಹಾಗಾದ್ರ ಇನ್ನು ಮುಂದೆ ಅಮ್ಮ ನಾವಾದ್ರೂ ತುಂಬದಡಿ ತಂದಮ್ಮ, ತುಂಬದಡಿ ನಿಂದು ಐತಿ.
ಹಾ ಆ ಏ ಯವ್ವ, ಬರೇ ಬರೀ ನೀನು ನಿನ್ನುವ ನಂದಟ್ ನೀವಾದ್ ಮುಟ್ಲಿಗಪ್ಪಲ.
ಹಾ ಹೌದು, ಕೊಡುವ ಹಂಗಾರ.
ಏ ಪೂಜಾರಿ, ನೀವಾದ್ ಕೊಟ್ಟಪ್ಪ ದೇವ್ರಿಗೆ.
ಯಾರು ಹೋಳಿಗೆ ಪರಮಾಯಿ?
ಅವ ನನ್ನ ಮಗಳ ಗಂಗಾಯು.
ಹಾ ಸುಳ್ಳು ಹತ್ತಿ ಅಲ್ಲಿವ
ಮತ್ತೆ ಯಾರು ಫೋನ್ ಹಚ್ಚು?
ಎಲ್ಲ ಹರಿದ್ ಕಾಂಟ್ ಕಾಣತ್ತಾವಲ್ಲ ಇವ, ಕಾಂಟ್ ಹರಿದ್ ತೂತ್ ಬಿದ್ದೈತಿ ಯಾರು ಇವ?
ಅವ್ ನಾನು ಅವ್ ನಡಿ ಅವನು ಬೇಡ ನಾಯಿ ತಿನ್ನಲ್ಲ ಅಲ್ಲ.
ಇವ್ ನಡಿದಲ್ಲ ತಗೋತೀವನ್ ಮಂದ್ಯಾಗ ಉಗಿಲ್ಯೋ.
ಏ ಅಪ್ಪ, ಮೂರು ಆತ್. ನಾನು ನಾ ಮುದಕ್ ಉಣಾಕ ಹಾಕಿಲ್ಲ.
ಹಾ
ನಾನ ಹೋಗಿ ಮುದುಕರ ಕೊಟ್ಟು ಬರ್ತೀನಿ ತಾ. ನಮ್ಮ ಹುಡುಗಿ.
ತಗೋ ಅಂತ.
ಯಾವ ನಾನು ಹೋಳಿಗೆ ನಡ್ಲಿಲ್ಲ.
ಹೌದಾ?
ಹೌದ.
ಹಿಡಿವ ಈ ನಿವಾದಿ ಕೊಟ್ಟ ಅಮ್ಮ ದೇವರಿಗೆ ಚಮಚ.
ಇವ್ಯಾರೋ ಹೋಳಿ ಪರಮಾಯಿ ಸುಳ್ಳು ಹೇಳತ್ತೀನಿ, ನಮ್ಮನ್ನ ಯಾರು ಹೇಳಿವ?
ಅವ್ ನನ್ನ ನೋಡಪ್ಪ. ಇಟ ಹುಡುಗ ಏನ್ ಬೇಕೈತದ? ನಾನು ಕೂನ ಹಸ್ತೈತಿ, ಅಕ್ಕಿ ಕೂನ ಹಸ್ತೈತಿ. ಇನ್ ಮದ್ವಿ ಮಾಡ್ಬೇಕಾತಿಲ್ಲ ನಮ್ಮ. ನಾನು ಹೋಗಿ ಮನೆಗೆ ಹೋಗಿ ಯಾವ ಅಪ್ಪ ಅವ್ ನನ್ನ ಮಗಳಿಗೆ ಅಂಗಬಾಯು
ಹಾ. ಆಹಾ, ಏನ್ ಹೋಳಿಗೆ, ಏನ್ ಹೋಳಿಗೆ, ಹೋಳಿಗೆ ಹೆಂಗದಾವ ಅಂದ್ರ ಹೋಳಿಗೆ ಮಾಡಿದಾರ ಹೆಂಗಿರ್ಬೇಕು?
ಹೌದಾ?
ನಿಂತ ನೋಡು ಮತ್ತು
ಮುಚ್ಚ ಬಾಯಿ, ನಿವಾದಿ ಕೊಡ. ಪರಮ ನೋಡಲ್ಲಿ.
ನೋಡ್ನವ.
ಅಲ್ಲ ಪರಮ, ಆ ದೇವ್ರಿಗೆ ನಾವು ನಿವಾದಿ ಕೊಟ್ರ ಈ ಪೂಜಾರಿ ಏನ್ ಊಟ ಕಂಡದಾನೋ ಇಲ್ಲ ಏನ?
ಹಾ ಹಾ ಕೇಳ್ತಾನಲ್ಲ ಇವ.
ನಾವ್ ಕೊಟ್ಟ ಹೋಳಿಗೆ ಎಲ್ಲ ತಾವ ಜನ ಆದೈತ್ ನೋಡಲ್ಲಿ.
ಏ ಪೂಜಾರಿ, ಈ ಹೋಳಿಗೆ ಕೊಟ್ಟಿದ್ದು ಬಸವಂಗ ನಿವಾದಿ ಕೊಡತ್ ಹೇಳಿದ್ರೆ ನೀನ ತಿಂದಿಲ್ಲ.
ಹಾ. ಎಲ್ಲಾ ಹೋಳಿಗೆ ಬೇರೆ, ಇವ ಹೋಳಿಗೆ ಬೇರೆ, ಬಾಸಿ ಇದ್ದು ಅದಕ್ಕ ತಿನ್ ನಾ.
ಓ ಹುಡುಗಳು ಬೆರಿ ಕಾಣ್ತೈತಿ, ಇದು ಪರೀಕ್ಷೆ ಮಾಡಕತೈತಿ.
ಪರಮ, ನಾವ್ ತನ್ನ ಸಾಹಿತ್ಯ ಎಲ್ಲ ಮುಟ್ಟಿದಂಗ ಅತ್ತಮ್ಮ.
ಹಾ ಹಾ
ಇನ್ನು ಒಂದು ಕಪ್ರ ಹಚ್ಚಿ ಕಾಯಂದ್ರ ಹೊಡಿಸ್ಬೇಕಲ್ಲ, ಹೊಡ್ಸೋಣಮ್ಮ.
ವರ್ಷಲ್ಲ ಇವ
ಸರಿ.
ಕಾಯ್ತವ, ಕಾಯಿ ಹೊಡ್ಕೊಡ
ಹರಾರ ತಪ್ ಹರಾರ ತಪ್ ತುಗಾಯಿ.
ಹಿಡಿಯವು.
ಏನೇ ಪರಮ, ಕಾಯಿ ಬಂದ್ ಹೆಂಗ್ ಹೊಡೋದು ಕೇಳುವ.
ಕಾಯಿ ಬಡ್ದು ಹೆಂಗ್ ಕೊಡ್ದು ಅಪ್ಪ?
ತೋಟ್ಲಕಾಯಿ ಹೊಡೆದೈತಿ.
ಇವ್ ತೋಟಕಾಯಿ ಹೋಯ್ತತ್ತ.
ಅಮ್ಮ ತೋಟಕಾಯಿ ಹೊಡೆದ್ರೆ ಏನಾಗತ್ ಕೇಳ.
ಅಮ್ಮ, ತೋಟಕಾಯಿ ಹೊಡ್ದು ಏನಾಕೈತಿ?
ವರ್ಷ ತುಂಬ ಕೊಡ್ದ ಗಂಡ ಮಗುನ ಆಕೈತಿ.
ಒಬ್ರಿಗೇನೋ ಇಬ್ರಿಗೇನೋ.